ಇವತ್ತೆಲ್ಲ ದನಕ್ಕೂ ಕೂಡ ಕರ್ಕೊಂಡೋಗಿದ್ದಾರೆ, ಕೊಟ್ಟಿಗೆಯಲ್ಲೂ ಒಂದು ದನಕ್ಕೂ ಬಿಟ್ಟಿಲ್ಲ. ಚಿಕ್ಕ ಚಿಕ್ಕ ಕರ ಇತ್ತಲ್ಲ, ಅದಕ್ಕೆಲ್ಲನೂ ಇವತ್ತೇ ಬೆಣಕ್ಕೆ ಹಾಕಿ ಮೇಯಿಸ್ಕೊಂಡು ಬರ್ತೀನಿ. ತುಂಬ ಗೊಂತ್ಲು ಗೊಂತ್ಲಾಗಿ ಸೇವಂತಿಗೆ ಹೂವು ಅರಳುತ್ತಲ್ಲ, ಆ ಥರ ಹೂವು ಅರಳುತ್ತೆ. ಹಾಗೆ ಇದು ಬೆಣ್ಣೆ ಗುಲಾಬಿ, ಅದು ಹೋಗುತ್ತೆ. ಇನ್ನು ಈ ಥರ ಬಾಗ್ ಹೋಗಿದೆಯಲ್ಲ, ಮೊದಲೇ ಒಂದೊಂದೇ ಬುಡ ಇದೆ, ಅದನ್ನು ಈಗ ಮತ್ತೆ ಗುಟ್ಟ. ಸೊ ಈ ವರ್ಷದ ಕೊನೆಯ ಲಾಗ್ ನಂದು. ಸೊ ಇನ್ನೇನು ನಾಳೆ ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಶುರು ಆಗುತ್ತೆ, ಜನವರಿ ಫಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಡಿ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನ. ಎಲ್ಲ ಜಟ್ಟಿಗೂ ನೀರು ಬಿಟ್ಟಿದ್ದೀನಿ. ಇವಾಗ ಲಾಸ್ಟ್ ಇರುವ ಗುಲಾಬಿ ಗಿಡಕ್ಕೆ ಕಟ್ಟಿ ಮತ್ತು ಮಣ್ಣನ್ನು ಹಾಕಿ, ಹಾಗೆ ಕೆಟ್ಟದ್ದು ಮಾಡೋದು ಬೇಡ, ಒಳ್ಳೇದು ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದನ್ನು ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಹಾಗೆ ಎಲ್ಲರಿಗೂ ಕೂಡ ಒಳ್ಳೇದು. ಬ ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ನ ಒತ್ತಿ, ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇವತ್ತು ಅಪ್ಪ ಅಮ್ಮ ಇಬ್ಬರು ಕೂಡ ತೋಟಕ್ಕೆ ಹೋಗಿದ್ದಾರೆ. ಅಡಿಕೆ ತಗೊಂಡು ಬಂದ ಮೇಲಿಂದ ಆ ತೋಟಕ್ಕೆ ಹೋಗೇ ಇರಲಿಲ್ಲಾಗಿತ್ತು, ಒಂದು ವಾರ ಆಗಿತ್ತು. ಇವತ್ತು ಹೋಗಿ ಅಡಿಕೆ ಏನಾದರೂ ಬಿದ್ದಿದ್ದಿದ್ರೆ ನಾವು ನೆಕ್ಸ್ಟ್ ಹೆಡೆ ಎಲ್ಲ ತಾಕೊಂಡಿರತ್ತೆ, ಅಡಿಕೆ ಕಡೆ ನೆಕ್ಸ್ಟ್ ಗಾಳಿಯಿಂದ ಬಿದ್ದಿರತ್ತೆ, ಅದನ್ನೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿ ಮತ್ತು ತೋಟಕ್ಕೆಲ್ಲ ಬೇಲಿ ಎಲ್ಲ ಸರಿ ಇದೆಯಲ್ವ ಅಂತ ಹೇಳಿ ಚೆಕ್ ಮಾಡೋಕ್ಕಂತ ಹೋಗಿದ್ದಾರೆ. ಹಾಗೆ ಇವತ್ತೆಲ್ಲ ದನಕ್ಕೂ ಕೂಡ ಕರ್ಕೊಂಡೋಗಿದ್ದಾರೆ, ಕೊಟ್ಟಿಗೆಯಲ್ಲೂ ಒಂದು ದನಕ್ಕೂ ಬಿಟ್ಟಿಲ್ಲ. ಚಿಕ್ಕ ಚಿಕ್ಕ ಕರ ಇತ್ತಲ್ಲ, ಅದಕ್ಕೆಲ್ಲನೂ ಇವತ್ತೇ ಬೆಣಕ್ಕೆ ಹಾಕಿ ಮೇಯಿಸ್ಕೊಂಡು ಬರ್ತೀನಿ ತಾನು. ಅವರಿಗೂ ಸ್ವಲ್ಪ ರೂಢಿ ಆಗಲಿ, ಕೊಟ್ಟಿಗೆಲ್ಲ ಕಟ್ಟಿ ಕಟ್ಟಿ ಅವ್ರಿಗೂ ಕೂಡ ಕಾಲೆಲ್ಲ ಹಿಡ್ಕೊಂಡಿರತ್ತೆ, ಒಂದು ಸ್ವಲ್ಪ ಹೋಗಿ ತಗೊಂಡು ಹೋಗಿ ಬರ್ತೀನಿ. ಇವತ್ತು ಫ್ರೀ ಇದೀವಲ್ಲ, ಬರಬೇಕಿದ್ರೆ ಸಂಜೆ ಹಾಗೆ ಅವ್ರ ಜೊತೆಗೆ ಕೊಟ್ಟಿಗೆ ತಗೊಂಡು ತಗೊಂಡು ಬರೋಕ್ಕೆ ಟೈಮ್ ಇದೆ ಇವತ್ತು ಅಂತ ಹೇಳಿ ಅಮ್ಮ ಇವತ್ತೆಲ್ಲ ದನಕ್ಕೂ ಕೂಡ ತಗೊಂಡೋಗಿದ್ದಾರೆ. ಸೊ ಹೋಗ್ಬೇಕಿದ್ರೆ ಲೇಟ್ ಆಗಿದೆ, ಹತ್ತು ಗಂಟೆ ಆಗಿದೆ. ಅಡಿಕೆನೆಲ್ಲ ಒಣಸ್ಲಿಕ್ಕೆ ಹಾಕಿ ತಿಂಡಿ ತಿಂದು ಎಲ್ಲ ಮಾಡ್ಕೊಂಡು ಹೋಗೋ ತನಕ ಅವ್ರಿಗೆ ಹತ್ತು ಗಂಟೆ ಆಗಿದೆ. ಬೆಳಿಗ್ಗೆನೇ ಅವರಿಗೆ ಮಧ್ಯಾಹ್ನದ ಊಟಕ್ಕೂ ಕೂಡ ಅಡುಗೆ ಮಾಡಿ ಕೊಟ್ಟಿದ್ದೀನಿ. ಅವರು ಆಲ್ರೆಡಿ ಮಧ್ಯಾಹ್ನ ಕೂಡ ಬರೋದಿಲ್ಲ, ಅಲ್ಲೇ ಊಟಕ್ಕೆ ತಗೊಂಡೋಗಿದ್ದಾರೆ. ಹಾಗೆ ಇವತ್ತು ನಾನು ಗುಲಾಬಿ ಗಿಡಕ್ಕೆ ಅಡಿಕೆ ಸಿಪ್ಪೆ ಇದೆಯಲ್ಲ, ಅದನ್ನು ಸ್ವಲ್ಪ ಉಂಟು, ಹಸಿ ಸಿಪ್ಪೆನ ಗೊಬ್ಬರ ಗುಂಡಿಗೆ ಹಾಕಿಬಿಟ್ಟಿದ್ವಿ, ನೆಕ್ಸ್ಟ್ ಅದು ನುಸಿ ಆಗತ್ತೆ ಅಂತ ಹೇಳಿ ನಿನ್ನೆ ಒಂದು ಸ್ವಲ್ಪ ಪೊಳ್ಳಡಿಕೆ ಇರುತ್ತಲ್ಲ, ಅದನ್ನು ಸೊಲ್ದಿರೋದು ಸಿಪ್ಪೆ ಇದೆ, ಅದನ್ನು ಹಾಕಿಬಿಟ್ಟು ಮತ್ತು ಗುಲಾಬಿ ಗಿಡ ಸ್ವಲ್ಪ ಹೈಟಾಗಿ ಬಾಗ್ ಹೋಗಿರೋದನ್ನೆಲ್ಲ ಸ್ವಲ್ಪ ಕಟ್ಟಬೇಕು. ಹಾಗೆ ಅಡಿಕೆ ಶಶಿಗೆ ಎಲ್ಲ ಕಳೆ ಬಂದಿದೆಯಲ್ಲ, ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡಬೇಕು. ಹಾಗೆ ತೋಟಕ್ಕೆ ಹೋಗಿ ಈ ತೋಟಕ್ಕೆ ಎರಡು ತೋಟಕ್ಕೆ ಮತ್ತೆ ಅಡಿಕೆ ಬೀಳ್ತಾ ಇದೆ ಹಣ್ಣಾಗಿರೋದು, ಅದನ್ನೆಲ್ಲ ಹೆಕ್ಕಿ ಬರೋ ತನಕ ನನಗೆ ಇವತ್ತು ಫುಲ್ ಡೇ ಫಿನಿಶ್ ಆಗುತ್ತೆ. ಈ ಗುಲಾಬಿ ಗಿಡಕ್ಕೆಲ್ಲ ಹೂವನ್ನ ಬಿಡ್ತಾ ಇದೆ. ಸೊ ನೋಡುವ ಯಾವ್ಯಾವ ಥರ ಹೂ ಬಿಟ್ಟಿದೆ ಅಂತ ಹೇಳಿ ಒಂದು ಸತಿ ನಿಮಗೆ ತೋರಿಸ್ಬಿಡ್ತೀನಿ ಎಷ್ಟು ಹೂ ಆಗಿದೆ ಅಂತ ಹೇಳಿ. ಇಲ್ಲಿ ಒಂದು ಕಲರು, ಇದು ನೆಹರು ಗುಲಾಬಿ ಥರ, ಇದು ಇದು ನೆಹರು ಗುಲಾಬಿ, ಇದು ಇದು ಸ್ವಲ್ಪ ನೆಹರು ಗುಲಾಬಿ ಥರನೇ ಅಚ್ಚು ಕೆಂಪಾಗಿ ಹೊಡೆಯುತ್ತೆ. ಹಾಗೆ ಇದೊಂದು, ಇದು ತುಂಬ ಗೊಂತ್ಲು ಗೊಂತ್ಲಾಗಿ ಸೇವಂತಿಗೆ ಹೂವು ಅರಳುತ್ತಲ್ಲ, ಆ ಥರ ಹೂವು ಅರಳುತ್ತೆ. ಹಾಗೆ ಇದು ಬೆಣ್ಣೆ ಗುಲಾಬಿ, ಇಲ್ಲೊಂದು ಅರಳಿದೆ, ಇಲ್ಲೊಂದು ಅರಳಿದೆ.
ಹಾಗೆ ಇಲ್ಲೂ ಕೂಡ ಇದೆ ಎರಡು ಬುಡ, ಒಂದೇ ಬುಡಕ್ಕೆ ಒಂದು ಮೂರು ಹೂವನ್ನ ಬಿಟ್ಟಿದೆ. ಇವಾಗ ಸ್ವಲ್ಪ ಚಿಗುರು ಬಿಟ್ಟು ಅರಳ್ತಾ ಇದೆ. ಹಾಗೆ ಇದು ಕೂಡ ಗೊಂತಲು ಗೊಂತಲಾಗಿ ಅರಳುತ್ತೆ, ಒಂದೇ ಹೂವು ಬಿಟ್ಟಿದೆ. ಅದೇ ಈ ಥರ ಒಂದೇ ಅಸ್ಲಿಂದು ಗೊಂತಲು ಗೊಂತಲು ಗೊಂತಲಾಗಿ ಫುಲ್ಲು ಬಿಡುತ್ತೆ ಇದಕ್ಕೂ ಕೂಡ. ಇದು ಮತ್ತೊಂದು ಥರದ್ದು ಗುಲಾಬಿ, ಇದು ಫುಲ್ ವೈಟ್, ಬೆಣ್ಣೆ ಗುಲಾಬಿಗಿಂತ ಸ್ವಲ್ಪ ವೈಟ್ ಹೊಡಿಯುತ್ತೆ ಇದು. ಇದು ಕೂಡ ಗೊಂತಲು ಗೊಂತಲಾಗಿ ಸ್ವಲ್ಪ ಬಿಡುತ್ತೆ. ಹಾಗೆ ಇದು ಲಿಪ್ಸ್ಟಿಕ್ ಕಲರ್ ಈ ಥರ ಆಗಿದೆ. ತುಂಬ ದೊಡ್ಡದಾಗಿ ಬಿಡುತ್ತೆ ಇದು ಗಿಡ, ಒಂದು ಸ್ವಲ್ಪ ಚಿಕ್ಕದಾಗಿ ಮತ್ತು ಅಷ್ಟೊಂದು ಬೆಳೆದಿಲ್ಲ. ಇದನ್ನೆಲ್ಲ ಸತ್ತೋಗಿರೋದೆಲ್ಲ ಕಟ್ ಮಾಡಬೇಕಿತ್ತು, ಕಟ್ ಮಾಡಿಲ್ಲ. ಈ ಥರ ಆಗಿದೆ ಇದೊಂದು. ಸೊ ಹಾಗೆ ಇನ್ಯಾವು ಇದೆಲ್ಲ ಇದನ್ನ ಅಲ್ಲಿ ಬಿಟ್ಟಿರೋದೇ ಈ ಥರ ಗೊಂತಲು ಗೊಂತಲು ಗೊಂತಲಾಗಿ ಬಿಡುತ್ತೆ. ಗೊಂಡೆ ಹೂವಿನ ಹೂ ಗಿಡ ಹಾಗೆ ಇಲ್ಲಿ ಎರಡು ಬುಡ ಇದ್ದಿತ್ತು, ಹಾಗೆ ಉಂಟು. ಹೀಗೆ ಅರಳ್ತಾ ಇದೆ. ಹಾಗೆ ಅರಳಿದ್ದು ಅಲ್ಲೇ ಈ ಥರ ಆಗಿ ಮತ್ತೆ ಬೀಜ ಬಿಡುತ್ತೆ. ಮತ್ತು ಮುಂದಿನ ವರ್ಷ ಮತ್ತೆ ಇಲ್ಲಿ ಶಶಿ ಬಿಡುತ್ತೆ. ಹಾಗೆ ಇದನ್ನು ಕೂಡ ಗೊಂತಲು ಗೊಂತಲಾಗಿ ಚಿಕ್ಕ ಚಿಕ್ಕದು, ತುಂಬ ದಿನ ಆಯಿತು ಅರಳಿ. ಈ ಥರ ಫಸ್ಟಿಗೆ ಈ ಥರ ಕೆಂಪು ಕಲರಿಂದ ಆಗುತ್ತೆ. ನೆಕ್ಸ್ಟ್ ಅಲ್ಲ ಇಲ್ಲ ಇದಕ್ಕೆ ಇದೇ ಬೇರೆ ಗಿಡ, ಇದೇ ಬೇರೆ ಗಿಡ. ಎಸ್, ಇದು ಸೇಮ್ ಗೊಂತಲು ಗೊಂತಲಾಗತ್ತೆ. ಇದು ಕೂಡ ವೈಟ್ ಕಲರಿಂದು, ಇದು ಇದು ಕೆಂಪು, ಇದು ವೈಟು. ಸೇಮ್ ಗೊಂತಲು ಗೊಂತಲಾಗಿ ಹೇಗೆ ಸೇವಂತಿಗೆ ಗಿಡ ಹೂ ಬಿಡತ್ತಲ್ವ, ಸೇಮ್ ಅದೇ ರೀತಿ ಬಿಡತ್ತೆ. ಇವಾಗ ಇಲ್ಲಿ ಬಿಟ್ಟಿರೋದು ಹೂ ಇಷ್ಟೇ ಆಗಿದೆ. ಇದನ್ನು ಕೂಡ ಸೇಮ್ ಅಲ್ಲಿ ಬಿಟ್ಟಿದೆ ಅಲ್ಲ, ಅದೇ ಒಂದೊಂದು ಜಾತಿದು ಎರಡು ಮೂರು ಎರಡು ಮೂರು ಬುಡ ಇದೆ. ಹಾಗೆ ಇಲ್ಲಿ ತುಂಬ ಇವೆ ಹೂ ಗಿಡ ಜ ಕೆಲವೊಂದು ಇದೆ, ಅಷ್ಟಕ್ಕೂ ಕೂಡ ಇನ್ನೂ ಬಿಟ್ಟಿಲ್ಲ. ಇನ್ನು ಮೊಗ್ಗೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಬಿಟ್ಟಾದಮೇಲೆ ನೋಡಬೇಕು ಇನ್ನು ಯಾವ್ಯಾವ ಥರದ್ದು ಇದೆ ಅಂತ ಹೇಳಿ. ನೆಟ್ಟಿದ್ನಲ್ಲ, ಇದಕ್ಕೂ ಕೂಡ ಹೂ ಬಿಡ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಅಡಿಕೆ ಸಿಪ್ಪೆನ ಇದೇ ಹೂವಿನ ಗಿಡಕ್ಕೆ ಹಾಕಿ ಆ ಬಾಗ್ ಹೋಗಿರೋ ದಾರಿ ಕಡೆ ಬಾಗ್ ಹೋಗಿದೆ, ಅದನ್ನು ಫುಲ್ಲಾಗಿ ಈ ಕಡೆ ಎಳೆದು ಕಟ್ಟಬೇಕು. ಇದು ಈ ರೀತಿ ಹೂವು, ಅದು ಫುಲ್ ಬೆಣ್ಣೆ ಗುಲಾಬಿ ಥರ ಅಲ್ಲ, ಈ ಥರ ನೆಹರು ಗುಲಾಬಿ ಥರನೇ ಸೇಮ್, ಆದರೆ ವೈಟ್ ಕಲರಿಂದು. ಹಾಗೆ ಇಲ್ಲಿ ಕಲ್ಲು ಗುಲಾಬಿ ಎಲ್ಲ ಅರಳಿ ಹೋಗಿದೆ ಆಲ್ರೆಡಿ. ಇದು ಕಲ್ಲು ಗುಲಾಬಿ ಆಗಿತ್ತು, ಹೋಗಿದೆ. ಇದು ಈ ಗಿಡ ಇದೆಯಲ್ಲ, ಅದು ರೆಡ್ ರೋಸು, ಅದು ಇನ್ನೂ ಬಿಟ್ಟು ಅವತ್ತು ಬಿತ್ತಿತ್ತು, ಇನ್ನೂ ಚಿಗುರು ಬಂದಿದೆ, ಬಿಡುತ್ತೆ ಅದು ನೆಕ್ಸ್ಟು. ಅದು ಫುಲ್ ಗೊಂತಲು ಗೊಂತಲಾಗಿ ಈ ಥರ ವೈಟ್ ಹೂವು, ಇದು ಕೆಂಪ ಹೂವನ್ನ ಈ ಥರ ಆಗಿ ಗೊಂತಲು ಗೊಂತಲು ಗೊಂತಲಾಗಿ ಒಂದೇ ಗೊಂತಲಿಗೆ ಒಂದು ಇಲ್ಲ ಅಂತಂದರೂ ಒಂದು ಮೂವತ್ತರಿಂದ ಮೂವತ್ತೈದು ಹೂ ಬಿಡುತ್ತೆ ಒಂದೇ ಗೊಂತಲಿಗೆ. ಹೂ ಬಿಡ ಒಂದು ಗೊಂತಲು ಬಿಟ್ಟ ಮೇಲೆ ಅಷ್ಟು ಹೂ ಬಿಡುತ್ತೆ. ಈ ಹೂ ಗಿಡ ಚೆನ್ನಾಗಾಯಿತು ಅಂದರೆ ಈ ಥರ ಗೊಂತಲು ಗೊಂತಲಾಗಿ ಹೂನ ಬಿಡುತ್ತೆ. ಸೇವಂತಿ ಗಿಡಕ್ಕೆ ಒಂದು ಸತಿ ಕಟ್ಟ ಹಾಕಿದ ಮೇಲೆ ಮತ್ತೆ ಬಾಗ್ ಹೋಗಿರೋದನ್ನು ಬಂದು ಕಟ್ಟೋಕ್ಕೆ ನನಗೆ ಟೈಮೇ ಸಿಕ್ಕಿಲ್ಲ. ಇವತ್ತು ಸ್ವಲ್ಪ ಕಟ್ಟಿಟ್ಟರೆ ಚೆನ್ನಾಗಾಗತ್ತೆ. ಒಂದು ಸ್ವಲ್ಪ ಬದುಕಿ ಹೂ ಬಿಡ್ತಾ ಇದೆ. ಇವಾಗಲೂ ಕೂಡ ನನಗೆ ಪುರ್ಸೊತ್ತು ಸಿಗದೆ ನಾನು ಹಾಗೆ ಬಿಟ್ಟರೆ ಅದು ಹೋಗುತ್ತೆ. ಇನ್ನು ಈ ಥರ ಬಾಗ್ ಹೋಗಿದೆಯಲ್ಲ, ಮೊದಲೇ ಒಂದೊಂದೇ ಬುಡ ಇದೆ, ಅದನ್ನು ಈಗ ಮತ್ತೆ ಗುಟ್ಟಕ್ಕೆ ಹೀಗೆ ಕರೆಕ್ಟಾಗಿ ಹಾಕಿದ್ರೆ ಚೆನ್ನಾಗಿರತ್ತೆ. ಇಲ್ಲ ಅಂತಂದರೆ ಮತ್ತೆ ಅದು ನೆಲಕ್ಕೆ ತಾಗಿ ಮತ್ತೆ ಕೊಳ್ತೋಗತ್ತೆ. ಮತ್ತು ಒಂದು ಗಿಡಕ್ಕೆ ಒಂದು ಗಿಡ ತಾಗಿ ತಾಗಿ ಅಲ್ಲೇ ಸತ್ತೋಗ್ಬಿಡತ್ತೆ ಅಂತ ನನಗೆ ಭಯ ಆಗ್ತಾಯಿದೆ. ಇರೋದೇ ಒಂದೊಂದು ಬುಡ, ಅದನ್ನು ಈಗ ಪೂರ್ತಿಯಾಗಿ ಬಾಗ್ ಹೋಗಿರೋದನ್ನೆಲ್ಲ ಕಟ್ಬಿಡಬೇಕು. ಇದೆ ಈ ಥರವಾಗಿ ಫುಲ್ ಹೋಗಿಬಿಟ್ಟಿದೆ. ಎಲ್ಲಾದರೂ ಗಾಳಿ ಗೀಳಿಗೆ ಆ ಕಡೆಗೆ ಈ ಕಡೆ ಹೋಯಿತು ಅಂದರೆ ಮುಗೀತು. ಇದು ಬೇರೆ ಕಲರ್ ಕಲರ್ ಬಂದಿದೆ, ಸ್ವಲ್ಪ ಯೆಲ್ಲೋಗಿಂದ ಸದ್ ಮೇಲ್ಗಡೆ ಸ ಇದು ಇರುತ್ತಲ್ಲ, ಅಲ್ಲೊಂದು ರೆಡ್ ರೆಡ್ ಆಗಿ ಕಾಣಿಸುತ್ತೆ. ಫುಲ್ ಯೆಲ್ಲೋ ಅಂಥರ ಅಲ್ಲ, ಒಂದು ಸ್ವಲ್ಪ ರೆಡ್ಡಿಶಿ ಈ ಥರವಾಗಿ ಆಗಿದೆ. ಇಲ್ಲೊಂದು ಬುಡ ಇದೆ, ಇದು ಇಲ್ಲೊಂದು ಬುಡ ಇದೆ, ಎರಡು ಬುಡ ಇದೆ ಇದೊಂದು. ಬಾಕಿ ಇದೂ ಕೂಡ ಎರಡು ಬುಡ ಆಗಿದೆ. ಮತ್ತು ಯೆಲ್ಲೋ ಕಲರ್ಸ್ ಒಂದು ಸ್ವಲ್ಪ ಇದೆ, ವೈಟ್ ಕಲರ್ದಂತೂ ಫುಲ್ ಇದೆ. ಹಾಗೆ ಇದೊಂದು ವೈಟ್ ಕಲರಿದ್ದು ಒಂದೇ ಒಂದು ಬುಡ ಆಗಿದೆ. ಬಾಕಿ ಎಲ್ಲೂ ಹೂ ಬಿಟ್ಟಿಲ್ಲ ಈ ವೈಟ್ ಕಲರಿಂದು. ಎಲ್ಲನೂ ಕೂಡ ಜೋಪಾನ ಮಾಡಬೇಕು. ಹಾಗೆ ಈಗ ಸ್ವಲ್ಪ ಪುರ್ಸೊತ್ತು ಸಿಕ್ಕಿದೆ, ಹಾಗೆ ಇದನ್ನು ಕಟ್ಟಿಬಿಡುವ ಅಂತ ಹೇಳಿ ಪೂರ್ತಿಯಾಗಿ ಕಟ್ಟು ಮುಗಿಸಿದೆ. ಆದರೆ ನನ್ನ ಸೇವಂತಿ ಗಿಡ ಹೂ ಬಿಟ್ಟು ಆಗಿದ ತಕ್ಷಣ ಇದೆಲ್ಲ ಸಾಯ್ತಾ ಇದೆ. ಇದು ಹೂ ಬಿಟ್ಟಿದೆ, ನೆಕ್ಸ್ಟ್ ಇದನ್ನು ಹಾಗೆ ಸಾಯ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಎಲ್ಲ ಚಿಗುರು ಬಿಡ್ತಾ ಇದೆ. ಆದರೆ ಹೂ ಬಿಟ್ಟಿದ ತಕ್ಷಣ ಇದು ಯಾಕೆ ಸಾಯ್ತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಈ ಗಿಡನೂ ಹೌದು, ಇದೂ ಹೌದು. ಈ ಕಲರಿಂದು ಹೂ ಬಿಟ್ಟು ನೆಕ್ಸ್ಟ್ ಅರಳಿ ಹೋಗುತ್ತಲ್ಲ ಪೂರ್ತಿಯಾಗಿ, ನೆಕ್ಸ್ಟ್ ಆ ಕೊಂಬೆನ ಸಾಯ್ತಾ ಇದೆ. ಹೀಗಾಗಿ ಗಿಡನೇ ಸತ್ತೋಗುತ್ತೇನೋ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಯಾಕೆ ಹೀಗೆ ಆಗ್ತಿದೆ ಅಂತೇಳಿ. ಬಟ್ ಈ ಕಲರಿಂದ ಮಾತ್ರ ಹಾಗಾಗ್ತಾ ಇದೆ. ಇದನ್ನು ಕೂಡ ನೋಡಿ, ಇದಕ್ಕೆ ಹೂ ಬಿಟ್ಟು ಹೋಗಿದೆ ಆಲ್ರೆಡಿ. ನೆಕ್ಸ್ಟ್ ಇದು ಸತ್ತೋಗ್ತಾ ಉಂಟು ಈ ಕೊಂಬೆನ. ಬಾಕಿದೇನು ಹಾಗೆ ಥರ ಹೂ ಬಿಟ್ಟು ಸತ್ತು ಸಾಯ್ತಾ ಇಲ್ಲ. ಇದು ಹೂ ಬಿಟ್ಟೋಗಿದೆ. ಇದು ಯೆಲ್ಲೋ ಕಲರಿಂದಾಗಿತ್ತು ಜಸ್ಟ್. ಆದರೂ ಇದನ್ನು ಕೂಡ ಹಾಗೆ ಆಗ್ತಿದೆ. ಅಥವಾ ಸೇವಂತಿ ಗಿಡನೇ ಹಾಗೆ ಆಗತ್ತಾ ಅಂತ ನನಗೂ ಕೂಡ ಗೊತ್ತಿಲ್ಲ. ಹೀಗೆ ಕೆಳಗಡೆ ಎಲ್ಲ ಚಿಗುರು ಬಿಟ್ಟಿದೆ, ಹೀಗೆ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಚಿಗುರು ಬಿಟ್ಟಿದೆ. ಆದರೂ ಇಲ್ಲಿ ಮೇಲ್ಗಡೆ ಹೂ ಬಿಟ್ಟು ಆದ ತಕ್ಷಣ ಈ ಕೊಂಬೆ ಇರುತ್ತಲ್ಲ, ಅದನ್ನೇ ಸಾಯ್ತಾ ಇದೆ. ಮಧ್ಯಾಹ್ನ ಊಟ ಮಾಡಿಕೊಂಡು ಅಡಿಕೆ ಹಾಕೋಕೆ ಬಂದೆ. ಸೊ ಸ್ವಲ್ಪ ಹೂವು ಗುಲಾಬಿ ಗಿಡಕ್ಕೇನೆಲ್ಲ ಕ ಅಂದ್ರೆ ಸತ್ತೋಗಿರೋದೆಲ್ಲ ಕೊಂಬನ್ನೆಲ್ಲ ಕಟ್ ಮಾಡಿ ಹಾಗೆ ಗುಟ್ಟನ್ನೆಲ್ಲ ಹಾಕಿ ಕಟ್ಟಿ ಸೊ ಊಟ ಮಾಡಿಕೊಂಡು ಈಗ ತೋಟಕ್ಕೆ ಅಡಿಕೆ ಹಾಕೋಕೆ ಬಂದಿದ್ದೀನಿ. ಹಾಗೆ ಇವತ್ತು ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಕೊನೆಯ ದಿನ. ಸೊ ಈ ವರ್ಷದ ಕೊನೆಯ ಲಾಗ್ ನಂದು. ಸೊ ಇನ್ನೇನು ನಾಳೆ ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತೈದು ಶುರು ಆಗುತ್ತೆ, ಜನವರಿ ಫಸ್ಟ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಡಿ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನ. ಇವತ್ತಿನ ಲಾಗ್ ಕೊನೆಯದಾಗಿರುತ್ತೆ ಈ ವರ್ಷದ್ದು. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜನವರಿ ತಿಂಗಳಿಂದ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ಸೊ ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ರಿಗೂ ಕೂಡ ಖುಷಿಯನ್ನು ಕೊಡಲಿ, ಅವರಿಗೆ ಸುಖ ಶಾಂತಿಯನ್ನು ನೀಡಲಿ ಆ ವರ್ಷ ಅಂತ ಹೇಳ್ಕೊತ ಇವತ್ತಿನ ಈ ದಿನವನ್ನು ಖುಷಿ ಖುಷಿಯಾಗಿ ಎಂಡ್ ಮಾಡುವ. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನೇ ನಾವು ಖುಷಿಯನ್ನು ಕಂಡ್ಕೊಂಡಿದ್ದೀವೋ ಅಥವಾ ಖುಷಿಯಾಗಿದ್ದೀವೋ ನಾವು, ಅದನ್ನೆಲ್ಲ ನಾವು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಅದನ್ನು ಮರುಕರ್ಸ್ ಮರು ಸಿಗಲಿ ನಮಗೆ ಅಂತೇಳಿ ದುಃಖನೆಲ್ಲ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಂಡಾಗಲಿ. ಹಾಗೆ ಹೊಸ ಹೊಸ ನೆನಪುಗಳನ್ನು ನಾವು ಖುಷಿಯಾಗಿರೋದನ್ನೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಅದನ್ನೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆನಪು ಮಾಡ್ಕೊತ ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೈದು ಇನ್ನೂ ಚೆನ್ನಾಗಲಿ, ನಮಗೆ ಯಶಸ್ಸು ಸಿಗಲಿ, ಹಾಗೆ ನಮಗೆ ಧನ ಸಂಪತ್ತು ಸಿಗಲಿ, ಎಲ್ಲನೂ ಸಿಗಲಿ ಅಂತೇಳಿ ಹಾರೈಸ್ತಾ. ಸೊ ಏನು ಮಾಡೋಕ್ಕಾಗಲ್ಲ, ನನಗಂತೂ ಈ ವರ್ಷ ಅಂತೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ವಲ್ಪ ಖುಷಿಯಾಗಿ ಕಳೆದಿರುವಂಥ ವರ್ಷ ಅನಿಸುತ್ತೆ. ಎರಡು ಮೂರು ವರ್ಷ ಹಿಂದಿನ ಎರಡು ಮೂರು ವರ್ಷ ಸ್ವಲ್ಪ ಬೇಜಾರು, ಅದು ಇದು ಮನಸ್ತಾಪ ಅದೆಲ್ಲ ತುಂಬ ಆಯಿತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಸ್ವಲ್ಪ ಖುಷಿ ಖುಷಿಯಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗೆ ಬಂತು ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಿಲ್ಲ. ಹಿಂದೆ ಬ್ಯಾಕ್ ಹೋದರೆ ಎಲ್ಲ ಖುಷಿಗಳೇ ಕಾಣಿಸುತ್ತೆ ಬಿಟ್ಟರೆ ದುಃಖ ಅಷ್ಟೊಂದು ಕಾಣಿಸೋದಿಲ್ಲ. ಯಾಕೆಂದರೆ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಿರಲಿ, ಇಪ್ಪತ್ತೆರಡು ಆಗಲಿ, ಅಷ್ಟೊಂದು ಏನೂ ಇರಲಿಲ್ಲಾಗಿತ್ತು. ಮನೇಲಿ ಸಮಸ್ಯೆ ಅದು ಇದು ಅಂತ ತುಂಬ ಪ್ರಾಬ್ಲಮ್ಸ್ಗಳಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದನ್ನೆಲ್ಲ ದಾಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂಥರ ಖುಷಿಯಿಂದ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಖುಷಿ ಆಗ್ತಾಯಿದೆ. ಹಾಗೆ ಸ್ವಲ್ಪ ನೆಮ್ಮದಿ ಎಲ್ಲ ಸಿಕ್ಕಿರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಅನಿಸುತ್ತೆ. ಹಾಗೆ ಯೂಟ್ಯೂಬ್ ಕೂಡ ಸ್ಟಾರ್ಟ್ ಮಾಡಿರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೆ ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತೈದು. ಇವತ್ತೇ ನಮಗೆಲ್ಲ ಹೊಸ ವರ್ಷ ಸ್ಟಾರ್ಟ್ ಆಗೋದು ಯುಗಾದಿ ಹಬ್ಬ ದಿನದಿಂದ. ಆದರೆ ಕ್ಯಾಲೆಂಡ್ರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಆದರೆ ನಾವು ಆಚರಣೆ ಮಾಡೋದು ಹೊಸ ವರ್ಷ ಅಂತ ಹೇಳಿ ಯುಗಾದಿ ಹಬ್ಬ ದಿನ. ಇವತ್ತೇನು ಪಾರ್ಟಿ ಗೀರ್ಟಿ ಮಾಡೋದಾಗಲಿ ಅಥವಾ ಏನು ಸೆಲೆಬ್ರೇಷನ್ ಮಾಡೋದಾಗಿರಲಿ, ನಮ್ಮ ಮನೇಲಿ ಆಚರಣೆ ಯಾವತ್ತೂ ಕೂಡ ಮಾಡೋದಿಲ್ಲ. ಸೊ ಮಾಡೋರು ತುಂಬ ಜನ ಮಾಡ್ತಾರೆ ಖುಷಿಗೆ, ಇವತ್ತು ಸ್ವಲ್ಪ ದಿನಾಲೂ ದುಡಿಯೋದು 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 ಅಂತ ಹೇಳಿ ಸೆಲೆಬ್ರೇಷನ್ ಮಾಡೋರು ಮಾಡ್ತಾರೆ. ಮಿಡ್ ನೈಟ್ ಹೋಗಿ ಎಲ್ಲಾದರೂ ಪಾರ್ಟಿ ಮಾಡೋದು ಅಥವಾ ಏನಾದರೂ ಮನೆಯಲ್ಲೇ ಎಲ್ಲರ ಫ್ಯಾಮಿಲಿ ಕೂಡ್ಕೊಂಡು ಸೆಲೆಬ್ರೇಟ್ ಮಾಡೋರೆಲ್ಲ ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಹೊಸ ವರ್ಷಕ್ಕೆ ಅಥವಾ ಏನು ಅಂತೇಳಿ ಮಾಡೋದಿಲ್ಲ. ಯುಗಾದಿ ಹಬ್ಬಕ್ಕೆ ನಾವು ಸೆಲೆಬ್ರೇಷನ್ ಮಾಡ್ತೀವಿ, ಅಂದರೆ ಹಬ್ಬನ ಆಚರಣೆ ಮಾಡ್ತೀವಿ. ಹಾಗೆ ಯಾರನ್ನೆಲ್ಲ ದುಃಖನೆಲ್ಲ ಇದ್ರೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಖುಷಿಯಾಗಿ ನಾವು ಕಾಲಿಡೋಣ ಅಂತ. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊನೆಯದಾಗಿ ಅಡಿಕೆನ ಎತ್ಕೊಂಡು ಹೋಗುವ. ನಾಳೆನೂ ಕೂಡ ಸೇಮ್ ಡ್ಯೂಟಿ. ಹೊಸ ವರ್ಷ ಬಂತು ಅಂದ ತಕ್ಷಣ ಏನು ಕೆಲಸ ಏನು ಚೇಂಜ್ ಆಗೋದಿಲ್ಲ, ದಿನಚರಿ ಏನು ಚೇಂಜ್ ಆಗೋದಿಲ್ಲ, ಮಾಡೋದು ಮಾಡೋದೆಯ, ದಿನಾಂಕ ಅಷ್ಟೇ ಚೇಂಜ್ ಆಗುತ್ತೆ ಬಿಟ್ಟರೆ ಬಾಕಿದು ಏನು ಕೆಲಸ ಆಗಿರಲಿ ಏನು ಕೂಡ ಚೇಂಜ್ ಆಗೋದಿಲ್ಲ. ಸೊ ಈಗ ಅಡಿಕೆನೆಲ್ಲ ಹೆಕ್ಕಿ ಮನೆಗೆ ಹೋಗಿ ಗುಲಾಬಿ ಗಿಡನೆಲ್ಲ ಏನೇನಾಗತ್ತೆ ಅಂತ ಹೇಳಿ ನೋಡುವ, ಎಷ್ಟಾಗುತ್ತೋ ಅಷ್ಟು ಮಾಡೋದು. ಅಪ್ಪ ಅಮ್ಮ ಇವತ್ತು ಸಂಜೆ ಬರೋದು. ಅಮ್ಮನೂ ಕೂಡ ಇವತ್ತು ಅಷ್ಟು ದನ ತಗೊಂಡು ಹೋಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾಳೆ. ಎಲ್ಲ ಅಡಿಕೆ ರಾಶಿ ಮಾಡೋದ್ರಿಂದ ಹಿಡ್ದು ನೀರಿಗೆ ಮೋಟರ್ ಸ್ಟಾರ್ಟ್ ಮಾಡಿ ಮನೆಯೊಳಗೆ ನೀರು ತುಂಬೋದು, ಹೂವಿನ ಗಿಡಕ್ಕೆ ನೀರು ಬಿಡಿದ್ರೆ ನೀರು ಬಿಡೋದು, ಎಲ್ಲ ಕೆಲಸನೂ ನಾನೇ ಮಾಡೋದಕ್ಕೂ. ಸೊ ಈಗ ಅಡಿಕೆನೆಲ್ಲ ಹೆಕ್ಕಿಬಿಟ್ಟು ಸೊ ನೆಕ್ಸ್ಟ್ ನೋಡುವ, ಕಳೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಡಿಕೆ ಶಶಿಗೆ. ಈಗ ಆಲ್ರೆಡಿ ಸುಮಾರು ಟೈಮ್ ಆಗಿದೆ, ಹೋಗಿಬಿಟ್ಟು ನೋಡುವ ಏನಾಗತ್ತೆ ಅಂತ ಹೇಳಿ. ಈಗ ಅಡಿಕೆ ಹಾಕ್ಕೊಂಡು ಎರಡು ತೋಟದ್ದು ನೆಕ್ಸ್ಟ್ ಮನೆಗೆ ಹೋಗೋದು. ಇಷ್ಟು ಅಡಿಕೆ ಸಿಕ್ತು, ಒಂದು ಬಕೆಟು ಮತ್ತು ಕೈ ಚೀಲದಲ್ಲಿ ಒಂದು ಕಾಲು ಕೈ ಚೀಲ ಆಗುವಷ್ಟು, ಒಂದು ಮೇಲಿನ ತೋಟಕ್ಕೆ ಒಂದು ತೆಂಗಿನಕಾಯಿ. ಇಷ್ಟನ್ನು ಸಿಕ್ತು. ಎರಡು ದಿನಕ್ಕೆ ಒಂದು ಸತಿ ಹಾಕಿದ್ರು, ಒಂದು ಸತಿ ಗೋಟು ಕೊಯ್ದ್ರು ಇಷ್ಟು ಅಡಿಕೆ ಬೀಳ್ತಾ ಇದೆ ಇನ್ನೂ. ನಿನ್ನೆ ಸಂಜೆಗೆ ಈ ಜಟ್ಟನ್ನೆಲ್ಲ ಅಮ್ಮ ರೆಡಿ ಮಾಡಿದ್ಲಾಗಿತ್ತು. ಆದರೆ ನೀರು ಬಿಡುವಾಗಷ್ಟರಲ್ಲಿ ಪಂಪನ್ನು ಬಂದ್ ಮಾಡಿದ್ವಿ ನಾವು. ಈಗ ನಾನು ಬಿಟ್ಟು ನೋಡ್ತಾ ಇದ್ದೀನಿ ಎಲ್ಲೆಲ್ಲಿ ಮುಟ್ಟುತ್ತೆ ಅಂತ ಹೇಳಿ. ಹಾಗೆ ದೊಡ್ಡ ಜಟ್ಟನ್ನು ಕೂಡ ಒಂದು ಹಾರತ್ತೆ, ಹಾಗೆ ಈ ಚಿಕ್ಕ ಜಟ್ಟನ್ನು ಕೂಡ ಹಾರ್ತಾ ಇದೆ. ಇಲ್ಲಷ್ಟಕ್ಕೆ ಮುಟ್ತಾ ಇಲ್ಲ, ಇಲ್ಲೊಂದು ಇದನ್ನು ಹಾರ್ತಾನೆ ಇದೆ ಈ ಜಟ್ಟು, ಬಾಕಿ ಎಲ್ಲ ಹಾರ್ತಾ ಇದೆ. ಈ ಜಟ್ಟು ಬಿಟ್ಟಿದ್ರಲ್ಲ, ಜಟ್ಟು ಬಿಟ್ಟ ಮೇಲೆ ಯಾವ್ದಾದ್ರು ಒಂದು ಜಟ್ಟು ತಿರುಗ್ತಾ ಇಲ್ಲ ಕರೆಕ್ಟಾಗಿ, ಎಲ್ಲೆಲ್ಲಿ ನೀರು ಬೀಳ್ತಾ ಇಲ್ಲ ಅಂತೇಳಿ ಹೋದರೆ ಮೈ ಪೂರ್ತಿ ಒದ್ದೆ, ಏನು ಮಾಡೋಕ್ಕಾಗೋದಿಲ್ಲ. ಒಂದು ಜಟ್ಟು ತಿರುಗಲಿಲ್ಲ ಅಂದರೆ ಬಂದ್ ಮಾಡಿ ಮತ್ತೆ ಬರೋ ತನಕ ಮತ್ತೆ ಹೋಗುತ್ತೆ. ಹಾಗೆ ಅರ್ಜೆಂಟಿಗೆ ಓಡಬೇಕಾಗತ್ತೆ, ಮೈ ಪೂರ್ತಿ ಒದ್ದೆ ಆಗಿಬಿಡತ್ತೆ. ಅಷ್ಟು ತಿರುಗ್ತಾ ಇದೆ, ಎಲ್ಲೋ ಕೂಡ ನೀರು ಏನೋ ಗೊತ್ತಿಲ್ಲ, ಇವಷ್ಟು ಅಷ್ಟು ನೋಡೋಕೆ ಹೋಗೋದಿಲ್ಲ, ಮತ್ತೆ ಬೇಕಿದ್ರೆ ನಾಳೆ ಸರಿ ಮಾಡುವ. ಈಗ ಗುಲಾಬಿ ಗಿಡಕ್ಕೆ ಏನಂತ ಹೇಳಿ ನೋಡಿಕೊಂಡು ಅದಕ್ಕೆ ಮಣ್ಣಾಕಬೇಕಾ ಅಥವಾ ಏನು ಮಾಡಬೇಕಂತ ಹೇಳಿ ನೋಡುವ. ಈ ರೀತಿಯಾಗಿ ಗುಲಾಬಿ ಗಿಡನೆಲ್ಲ ಕ್ಲೀನ್ ಮಾಡಿ ಗುಟ್ಟ ಹಾಕಿ ಕಟ್ಟಿದ್ದೀನಿ. ಈಗ ಕೆಳಗಡೆ ಅದಕ್ಕೆ ಕಟ್ಟೆನೂ ಇಲ್ಲ, ಏ ಮಣ್ಣು ಸ್ವಲ್ಪ ಹಾಕಬೇಕಾಗಿದೆ. ಪೂರ್ತಿಯಾಗಿ ನೀರು ಬಿದ್ದು ಬಿದ್ದು ಮಣ್ಣು ಪೂರ್ತಿ ಕೊಚ್ಕೊಂಡು ಹೋಗಿದೆ. ಈಗ ಇದಕ್ಕೆ ಮಣ್ಣು ತಂದು ಫುಲ್ಲಾಗಿ ಕಟ್ಟೆ ಕಟ್ಟಿ ಮಣ್ಣು ಹಾಕಿ ಮೇಲ್ಗಡೆಯಿಂದ ಅಡಿಕೆ ಸಿಪ್ಪೆನ ಹಾಕಿಬಿಡುವ. ಎಲ್ಲ ಜಟ್ಟಿಗೂ ನೀರು ಬಿಟ್ಟಿದ್ದೀನಿ. ಇವಾಗ ಲಾಸ್ಟ್ ಇರುವ ಒಂದು ಜಟ್ಟಿಗೆ ನೀರು ಬಿಟ್ಟಿದ್ದೀನಿ ಇವಾಗ. ಹಾಗೆ ಟ್ಯಾಂಕ್ ತುಂಬಿದ ತಕ್ಷಣ ಆ ಗುಲಾಬಿ ಗಿಡಕ್ಕೆಲ್ಲ ಮತ್ತು ಜರ್ಬರ್ ಗಿಡಕ್ಕೆ ನೀರು ಬಿಡಬೇಕು. ಹಾಗೆ ಇದಕ್ಕೆಲ್ಲ ಫುಲ್ ನೀರು ಬಿಟ್ಟಾಯಿತು. ಅದೊಂದು ಜಟ್ಟು ಒಂದೊಂದು ಐದು ನಿಮಿಷ ಆದರೆ ಮುಗಿಯತ್ತೆ ಅಷ್ಟು ನೀರು ಬಿಟ್ಟು. ಗುಲ ಹೂವಿನ ಗಿಡಕ್ಕೆಲ್ಲ ನಿನ್ನೆ ಬಿಟ್ಟಿದ್ದೀನಿ, ಮೊನ್ನೆನೂ ಬಿಟ್ಟಿದ್ದೀನಿ. ಇವತ್ತು ಮತ್ತೆ ಬೇಡ, ಸುಮ್ಮನೆ ಇವತ್ತು ನಮ್ಮ ಮತ್ತೆ ಟೈಮ್ ಇಲ್ಲ ಅಂತ ಹೇಳಿ ಹಾಗೆ ಬಿಡ್ತಾ ಇಲ್ಲ, ನಾಳೆ ಬಿಡುವ ಅದಕ್ಕೆಲ್ಲ ಹೂವಿನ ಗಿಡಕ್ಕಷ್ಟು ನೀರು. ಈಗ ಬಿಸಿಲು ಹೋಗಿದ ತಕ್ಷಣ ಅಡಿಕೆನ ರಾಶಿ ಮಾಡಬೇಕು. ಹಾಗೆ ಹೂವಿನ ಗಿಡಕ್ಕೆಲ್ಲ ಆಲ್ರೆಡಿ ಮುಗೀತು ನೀರು ಬಿಟ್ಟು, ಅಂದರೆ ಅಡಿಕೆ ಸಸಿಗಷ್ಟು ಮತ್ತು ಮೆಣಸಿನ ಗಿಡ ನೆಟ್ಟಿದ್ವಲ್ಲ ಅದಕ್ಕೆಲ್ಲ. ಹಾಗೆ ಗುಲಾಬಿ ಗಿಡಕ್ಕೆ ಕಟ್ಟಿ ಮತ್ತು ಮಣ್ಣನ್ನು ಹಾಕಿ ಸಿಪ್ಪೆಯನ್ನು ಹಾಕಿದ್ದೀನಿ. ಎಷ್ಟು ಸಾಕಾಗುತ್ತೋ ಅಷ್ಟನ್ನು ಹಾಕಿದ್ದೀನಿ. ಈ ರೀತಿ ರೀತಿಯಾಗಿ ನೀವು ಸಿಪ್ಪೆಯನ್ನು ಹಾಕಿ ಫಿನಿಶ್ ಮಾಡಿದ್ದೀನಿ. ಇನ್ನಿಷ್ಟು ಇಷ್ಟಕ್ಕೆ ಸಾಕಾಗೋದಿಲ್ಲ. ನಿನ್ನೆ ಒಂದು ಬುಟ್ಟಿ ಆಗುವಷ್ಟು ಮಾತ್ರ ಸಿಪ್ಪೆ ಅಡಿಕೆನ ಸೊಲ್ಲಿದ್ರಾಗಿತ್ತು. ಇನ್ನು ಇಲ್ಲಿ ಇಷ್ಟನ್ನು ಅಡಿಕೆ ಇದೆ, ಹಾಗೆ ಅಲ್ಲೊಂದಷ್ಟಿದೆ, ಅಷ್ಟನ್ನು ಸೊಲಿಬೇಕು. ಅಷ್ಟನ್ನು ಸೊಲ್ದಿರೋ ಸಿಪ್ಪೆನಷ್ಟು ಹಾಕುವಂತಾಳಿ. ಇನ್ನು ಇದು ಅರ್ಧದಕ್ಕೆ ತಂಪಲು ಬಂದಿದೆ. ಇನ್ನು ಪೂರ್ತಿ ತಪ್ಪಲು ಬಂದ ತಕ್ಷಣ ಅಡಿಕೆನ ರಾಶಿ ಮಾಡಿಬಿಡುವ. ಫು ಸಾಕಾಯ್ತು ಇವತ್ತು. ಅಲ್ಲೂ ಗುಲಾಬಿ ಗಿಡಕ್ಕಂತೂ ಫುಲ್ಲು ಬಿಸಿಲು ಹೊಡಿಯತ್ತೆ ದೇವ್ರೆ. ಬೆಳಗ್ಗಿಂದ ಅಲ್ಲೇ ಗುಲಾಬಿ ಗಿಡನ ಕಟ್ ಮಾಡಿ ಅದನ್ನು ಪೂರ್ತಿಯಾಗಿ ಕಟ್ಟಿ ಮತ್ತು ಮಣ್ಣು ಹಾಕಿ ಅದನ್ನೆಲ್ಲ ಸರಿ ಮಾಡೋ ತನಕ ಕೈಯೆಲ್ಲ ಪೂರ್ತಿ ಈ ಥರ ಬರ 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 ಬಿದ್ದೋಗಿದೆ. ಫುಲ್ಲು ನೀರು ತಾಗಿದ ತಕ್ಷಣವೂ ಉರಿ, ಏನು ಮಾಡಿದ್ರು ಉರಿ ಉರಿ ಬೀಳ್ತಾ ಇದೆ. ಹಾಗೆ ಇನ್ನಷ್ಟು ಆ ಗುಲಾಬಿ ಗಿಡಕ್ಕೆ ಮತ್ತು ಈ ಜರ್ಬರ್ ಗಿಡಕ್ಕೆ ಡೈರೆಕ್ಟ್ ಪಂಪಿಂದನೇ ನೀರು ಬರುತ್ತೆ. ಅದರಿಂದ ಬೇಗ ಹಾಕಿ ಮುಗಿಸಿ ನೆಕ್ಸ್ಟು ಮೋಟಾರ್ ಬಂದ್ ಮಾಡಬೇಕು. ಹಾಗೆ ದನ ಬರೋಕ್ಕಿಂತ ಮುಂಚೆ ಕೊಟ್ಟಿಗೆ ಒಳಗೆಲ್ಲ ಹುಲ್ಲು ಹಾಕಿ ರೆಡಿ ಮಾಡಿಡುವ. ಇವತ್ತೆಲ್ಲ ದನಗಳಿಗೂ ತಗೊಂಡೋಗಿದ್ದಾರೆ. ಆ ಚಳಪಿಳಿಗಳೆಲ್ಲ ಹೆಂಗೆ ಹೆಂಗೆ ಬರ್ತಾರೋ ಇವತ್ತಂತೂ ಗೊತ್ತಾಗೋದಿಲ್ಲ, ಕುಣ್ಕೊತ ಕುಣ್ಕೊತ ಬರ್ಬೋದು. ಇವತ್ತಂತೂ ಅಷ್ಟು ಸುಸ್ತಾ ಗೊತ್ತಾಗೋದಿಲ್ಲ ಅವರಿಗೆ, ಯಾಕಂದರೆ ಫಸ್ಟ್ ಟೈಮ್ ಅವರಿಗೆ ಇವತ್ತೇ ಹೊರಗಡೆ ತಗೊಂಡೋಗಿರೋದು. ಫುಲ್ಲು ಕುಣ್ಕೊಂಡು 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 ಬರ್ತಾರೆ. ಹಾಗೆ ಇಷ್ಟನ್ನು ಮಾಡಿ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ two thousand twenty five vlog ಜೊತೆಗೆ ಮತ್ತೆ ಬರ್ತೀನಿ. ಸೊ ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್. ಹೊಸ ವರ್ಷಕ್ಕೆ ಎಲ್ಲರೂ ಕೂಡ ಹೊಸದನ್ನೇ ಹೊಸ ಹೊಸದ ಖುಷಿ ಎಲ್ಲನೂ ಸಿಗಲಿ ಅಂತ ಹಾರೈಸ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದನ್ನು ಬಯಸುವ, ಕೆಟ್ಟದನ್ನು ಬಯಸೋದು ಬೇಡ. ಎಲ್ರಿಗೂ ಕೂಡ ಒಳ್ಳೆಯದನ್ನು ಬಯಸ್ತಾ, ಹಾಗೆ ಕೆಟ್ಟದ್ದು ಮಾಡೋದು ಬೇಡ. ಒಳ್ಳೇದು ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದನ್ನು ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಹಾಗೆ ಎಲ್ಲರಿಗೂ ಕೂಡ ಒಳ್ಳೇದನ್ನೇ ಬಯಸ್ಕೊತ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆನ ಲಾಗ್ನ ಜೊತೆ ಹಾಗೆ ಹೊಸ ವರ್ಷದ ಜೊತೆಗೆ ಮತ್ತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.